ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ದೇವಗಡದ ರಾಜಕುಮಾರ ಹಿಜಡ ಆಗ್ತಾನೆ, ಜನಾನವನ್ನು ಕೂಡ ಸೇರ್ಕೊಳ್ತಾನೆ. ಅಲ್ಲಿಂದ ಉದಯಪುರಿ ಮಹಲ್ ಜನಾನಕ್ಕೆ ಹೋಗ್ತಾನೆ. ಅಲ್ಲಿ ಹಮ್ದುಲ್ಲಾ ಸಾಹೇಬ್ ಅಂತ ಒಬ್ಬರು ಇರ್ತಾರೆ. ಅವ್ರ ಕೈಲಿ ಈ ಹುಡುಗನಿಗೆ ಪಾರ್ಸಿ ಮತ್ತು ಅರಬ್ಬಿ ಭಾಷೆಗಳ ಒಂದು ವಿದ್ಯಾಭ್ಯಾಸ ನಡೀಲಿಕ್ಕೆ ಪ್ರಾರಂಭ ಆಗತ್ತೆ. ಅದರ ಜೊತೆಗೆ ಆತ ರಾಜಕಾರಣದ್ದು ಮತ್ತು ರಾಜರುಗಳ ಬಗ್ಗೆ ಕೂಡ ಹೇಳ್ತಾ ಹೋಗ್ತಾನೆ. ಅಕ್ಬರ್ ಬಗ್ಗೆ, ಔರಂಗಜೇಬ್ ಬಗ್ಗೆ, ಈ ಥರ ಎಲ್ಲರ ಬಗ್ಗೆನೂ ಹೇಳ್ತಾ ಹೋಗ್ತಾ ಇರ್ತಾನೆ. ಅದು ಕೂಡ ಗುಟ್ಟಿನಲ್ಲಿ. ಹಾಗೇನೆ ಅಕ್ಬರ್ ಬಗ್ಗೆನೇ ಹೇಳ್ತಾ ಹೋಗ್ತಾನೆ. ಅವರು ವಾಸದ ಮನೆಯನ್ನ ಹಿಂದೂ ವಾಸಶಿಲ್ಪದ ಹಾಗೆ ಕಟ್ಕೊಳ್ಳೋಕ್ಕೆ ತನ್ನ ಹೆಂಡತಿಯರಿಗೆ ಅವನು ಅವಕಾಶ ಕೊಟ್ಟಿದ್ದನ್ನು ಹೇಳ್ತಾ ಇರ್ತಾನೆ. ರಾಜ ಕುಟುಂಬದಲ್ಲೇನೆ ಇಸ್ಲಾಂನ ಪರಿಶುದ್ಧಿ ಉಳಿದಿದ್ರೆ ರಾಜ್ಯದಲ್ಲಿ ಹೇಗೆ ಉಳಿಬೇಕು? ಮೂತ್ತ ಜನ ಮಾತಾರಿಯನ್ನ ದಾರಾ ತಲೆಗೆ ಯಾರು ತುಂಬಿದ್ರೂ ಗೊತ್ತಿಲ್ಲ. ಅವನು ಕೂಡ ಹೊಸ ಒಡಂಬಡಿಕೆ, ಸೂಫಿ ತತ್ವಗಳು, ವೇದಾಂತಗಳನ್ನ ಹೇಳಿಸ್ಕೊಳ್ಳೋಕೆ ಶುರು ಮಾಡ್ದ. ಲಾಲ್ ದಾಸ್ ಅನ್ನೋ ಹಿಂದೂ ಯೋಗಿ ಹತ್ರಕ್ಕೂ ಕೂಡ ಹೋಗಿ ಬರ್ತಾ ಇದ್ದ. ಸರ್ಮದ್ ಅನ್ನೋ ಒಬ್ಬ ಮುಸ್ಲಿಂ ಫಕೀರ್ನ ಹತ್ರ ಕೂಡ ಹೋಗ್ತಾ ಇದ್ದ. ಜಹಾದ್ನ ಪ್ರಶ್ನೆ ಬಂದ್ರೆ ನಾವು ಯಾವ ಧರ್ಮದ ಮೇಲೂ ಯುದ್ಧ ಮಾಡಬಾರ್ದು, ಯಾರನ್ನು ಬಲಾತ್ಕಾರದಿಂದ ಧರ್ಮಾಂತರ ಮಾಡಬಾರ್ದು, ಬೇರೆ ಧರ್ಮದವರ ಮೇಲೆ ಜಸ್ಯ ಕೂಡ ಹೇರಬಾರ್ದು ಅಂತ ಎಲ್ಲ ಹೇಳ್ತಾ ಇದ್ದ. ಇಂಥವನು ಮುಂದೆ ಬಾದ್ಶಾಹ ಆದ್ರೆ ಇಸ್ಲಾಂಗೆ ಕುತ್ತು ಅಂತ ಬಿಟ್ಟು ಉಲೇಮಾಗಳು ಅರ್ಥ ಮಾಡ್ಕೊಂಡ್ರು. ಇದು ಸರಿನೋ ಅಲ್ವೋ ಅಂದ್ಬಿಟ್ಟು ಗುರುಗಳು ಈ ರಾಜಕುಮಾರನ ಮುಖವನ್ನು ನೋಡಿರ್ತಾರೆ. ಆಗ ಈ ಹುಡುಗ ಹೌದು ಹ್ಞೂ ಅನ್ನೋ ಹಾಗೆ ಕತ್ತು ಹಾಕಿರ್ತಾನೆ. ಈಗ ಅದೆಲ್ಲ ನೆನೆಸ್ಕೊತಾ ಇದ್ದಾನೆ. ಕತ್ತು ಹಾಕಿ ಹ್ಞೂ ಅಂದಿದ್ರೆ ಮಾತು ಮುಂದುವರಿದೇ ಇಲ್ಲ. ಅಲ್ಲದೆ ಕೇವಲ ಆಸ್ಥಾನದಲ್ಲಿ ಇಟ್ಕೊಂಡ್ರೆ ಸಾಮ್ರಾಜ್ಯದಲ್ಲಿ ಹಿಡಿತ ಸಿಕ್ಕತ್ತಾ? ಹಾಗಾಗಿ ಶೂಜಾನನ್ನ ಬಂಗಾಳದ ಮತ್ತು ಮುರಾದ್ನನ್ನು ಗುಜರಾತ್, ಔರಂಗಜೇಬರನ್ನ ದಕ್ಕನ್ನ ಸುಬಹದಾರನನ್ನಾಗಿ ನೇಮಿಸಿರ್ತಾರೆ. ಈ ಕಡೆ ಎಂಟು ವರ್ಷದ ಆದಮೇಲೆ ಶಹಜಹಾನ್ ಬಾದಶಹರಿಗೆ ಆರೋಗ್ಯ ತಪ್ಪುತ್ತೆ, ತಾವು ಬದುಕೋಲ್ಲ ಅನ್ನೋದು ಕೂಡ ಅವ್ರಿಗೆ ಅರಿವಾಗುತ್ತೆ. ಆಗ ಅವರು ದಿಲ್ಲಿಗೆ ಬಂದಿರ್ತಾರೆ. ತಮ್ಮ ಮೋಹದ ಮಡದಿ ಮಮತಾಜಳ ಸಮಾಧಿ ಇರೋ ಆಗ್ರದಲ್ಲೇ ಪ್ರಾಣ ಬಿಡಬೇಕು ಅಂತ ನಿಶ್ಚಯ ಮಾಡಿಬಿಟ್ಟು ಅಲ್ಲಿಗೆ ಪ್ರಯಾಣ ಮಾಡ್ತಾರೆ. ಸುದ್ದಿ ತಿಳಿದ ತಿಳಿದಂತಹ ಶೂಜಾ ಬಂಗಾಳದಲ್ಲಿ ಮತ್ತು ಮುರಾದ್ ಗುಜರಾತಲ್ಲಿ ತಮಗ್ ತಾವೇ ಪಟ್ಟ ಕಟ್ಕೊಂತಾರೆ. ತಮ್ಮನ್ನು ತಾವು ಇಡೀ ಮೊಘಲ್ ಸಾಮ್ರಾಜ್ಯಕ್ಕೆ ಬಾದಶಹರು ಅಂತ ಕೂಡ ಘೋಷಣೆ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಔರಂಗಜೇಬರು ಅಂತ ಅವಿವೇಕವನ್ನ ಮಾಡೋದಿಲ್ಲ. ತಂದೆ ಆರೋಗ್ಯ ತಿಳಿದಿಲ್ಲ, ಏನೇನೋ ಸುದ್ದಿ ಬರ್ತಾ ಇದೆ, ವಿಚಾರಿಸಕ್ಕೆ ಅವರ ಅನುಮತಿಗೋಸ್ಕರ ಕಾಯ್ದೆ ಸ್ವತಃ ನಾನೇ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸೈನ್ಯದ ಜೊತೆಗೆ ಈ ಕಡೆಗೆ ಬರ್ತಾರೆ. ಮುರಾದ್ನನ್ನು ನೋಡ್ಬಿಟ್ಟು ಅವನ ಜೊತೆ ಒಪ್ಪಂದವನ್ನು ಕೂಡ ಮಾಡ್ಕೊಂತಾರೆ. ತಾವಿಬ್ರು ಕೂಡಿ ಸಾಮ್ರಾಜ್ಯವನ್ನು ವಶಪಡಿಸ್ಕೊಳ್ಳೋದು, ಮುರಾದ್ ಪಂಜಾಬ್, ಅಫ್ಘಾನಿಸ್ತಾನ, ಕಾಶ್ಮೀರ ಮತ್ತು ಸಿಂಧ್ಗಳಿಗೆ ಸ್ವತಂತ್ರ ಆಗೋದು. ಸಾಮ್ರಾಜ್ಯದ ಉಳಿದ ಭಾಗ ಔರಂಗಜೇಬ್ಗೆ. ಖಜಾನೆಯ ಮೂರರಲ್ಲಿ ಒಂದು ಭಾಗ ಮುರಾದ್ಗೆ, ಉಳಿದದ್ದು ತಮಗೆ ಅನ್ನೋ ಒಂದು ಒಪ್ಪಂದದ ಪ್ರಸ್ತಾಪವನ್ನು ಅವ್ರು ಮಾಡ್ತಾರೆ. ಕುರಾನ್ ಮೇಲೆ ಆಣೆ ಇಟ್ಟು ಮುರಾದನ್ಗೂ ಕೂಡ ಕಳಿಸ್ತಾರೆ. ಸಮಯ ಬಂದಾಗ ಸಂಧಿ ಮಾಡ್ಕೊಳ್ಳೋದು, ಸಮಯ ಕಳೆದ ಮೇಲೆ ವಿಗ್ರಹಗಳ ಪರಿಣಿತಿ ಮಾಡೋದು. ಇದರಲ್ಲಿ ಔರಂಗಜೇಬ್ಗೆ ಸಮರು ಬೇರೆ ಯಾರೂ ಇರಲಿಲ್ಲ. ಒಟ್ಟಲ್ಲಿ ದಾರಿಯಲ್ಲೇ ಇವರನ್ನು ತಡಿಲಿಕ್ಕೆ ಅಂತ ಬಂದಂತಹ ದಾರ ಮಣ್ಣು ಮುಕ್ಕಬೇಕಾಗತ್ತೆ. ನಿಮ್ಮೆಲ್ಲರಿಗೂ ಸಂಧಿ ಮಾಡ್ತೀನಿ, ಆಗ್ರಾ ಕೋಟೆಗೆ ಬಂದು ನನ್ನನ್ನು ನೋಡು ಅಂತ ಹೇಳ್ಬಿಟ್ಟು ತಂದೆ ಶಹಜಹಾನ್ ಬಾದಶಹರು ಮಗನಿಗೆ ಆಮಂತ್ರಣವನ್ನು ಕಳಿಸ್ತಾರೆ. ಹಾಗೆ ಅವನು ನಂಬಿ ಹೋದ್ರೆ ತಾರ್ತಾರ್ ಅಂಗರಕ್ಷಕರಿಂದ ಕೊಲೆ ಮಾಡಿಸೋದು ಅಂತ ಹೇಳ್ಬಿಟ್ಟು ಶಹಜಹಾನ್ ಅಂದ್ಕೊಂಡಿರ್ತಾರೆ. ಅಂದ್ರೆ ಇಲ್ಲಿ ತಂದೆಗೆ ಮತ್ತು ಮಗನಿಗೆ ಯಾವುದೇ ಒಂದು ರೀತಿಯ ಆತ್ಮೀಯವಾದ ಬಂಧನವೇ ಇರಲ್ಲ. ತಂದೆಯನ್ನು ಕೊಲ್ಲಕ್ಕೆ ಮಗ ಸಿದ್ಧವಾಗಿರ್ತಾನೆ, ಮಗನನ್ನು ಕೊಲ್ಲಕ್ಕೆ ತಂದೆ ಕೂಡ ಸಿದ್ಧವಾಗಿರ್ತಾರೆ. ಆದ್ರೆ ಹುಷಾರಿಯಾದ ಔರಂಗಜೇಬ್ ಅಲ್ಲಿಗೆ ಹೋಗೋದಿಲ್ಲ. ತಂದೆ ಆಗ್ರಾ ಕೋಟೆಯನ್ನ ಮುಗ್ ಮುಚ್ಚಿಸ್ಬಿಟ್ಟು ಒಳಗಡೆ ಸೇರ್ಕೊಳ್ತಾರೆ. ಈ ಗಟ್ಟಿ ಕೋಟೆಯನ್ನು ಒಡಿಲಿಕ್ಕೆ ಸಾಕಷ್ಟು ಸಮಯ ಬೇಕಾಗಬೇಕಾಗಿರುತ್ತೆ. ಅಷ್ಟರಲ್ಲಿ ಸೋತು ದೆಲ್ಲಿಗೆ ಓಡ್ ಹೋಗಿದ್ದ ದಾರ ಹೊಸ ಸೈನ್ಯವನ್ನ ಕೂಡಿಸ್ತಾ ಇರ್ತಾನೆ. ನಿಪುಣರಾಗಿದ್ದ ಔರಂಗಜೇಬರು ಕೋಟೆಗೆ ಹೊರಗಡೆಯಿಂದ ಹರಿತಿದ್ದ ನೀರನ್ನ ನಿಲ್ಲಿಸ್ಬಿಡ್ತಾರೆ. ಸೋತು ಶರಣಾಗದೆ ಶಹಜಹಾನರಿಗೆ ಬೇರೆ ದಾರಿನೇ ಇರೋದಿಲ್ಲ. ಅದೇ ಕೋಟೆ ಒಳಗಡೆ ಅವರನ್ನ ಬಂದಿಯಾಗಿಟ್ಬಿಟ್ಟು ಕಾವಲು ಪಡೆಯನ್ನು ಕೂಡ ನೇಮಿಸಿ ದಾರನನ್ನ ಹಿಡಿಲಿಕ್ಕೆ ಅಂದ್ಬಿಟ್ಟು ಔರಂಗಜೇಬ್ ದಿಲ್ಲಿ ಕಡೆಗೆ ಧಾವಿಸ್ತಾರೆ. ಇನ್ನು ಅರ್ಧಾವಸ್ಥೆಯಲ್ಲಿದ್ದ ಗೆಲುವಿನಿಂದಲೇ ಆಗ್ಲೇ ತಲೆ ತಿರುಗಿದ್ದ ಮುರಾದನನ್ನ ನಂಬಿಸಿ ಅವನ ಆಪ್ತ ಸೇವಕರಿಗೆ ಲಂಚವನ್ನು ಕೊಟ್ಟು ಇವನಿಗೆ ಅತಿಯಾಗಿ ಮದ್ಯವನ್ನು ಕುಡಿಸಿ ಪ್ರಜ್ಞೆ ತಪ್ಪದ ಮೇಲೆ ಅವನ ಆಯುಧಗಳನ್ನು ಕಳಚಿ ಸೆರೆ ಹಿಡಿದು ಗ್ವಾಲಿಯರ್ನ ದೊಡ್ಡ ಸೆರೆಮನೆಗೆ ಅಲ್ಲಿ ಕಳಿಸ್ತಾರೆ. ಅಲ್ಲಿ ಬೇರೊಂದು ತಂತ್ರವನ್ನು ಮಾಡಿ ಅವನಿಗೆ ಅಲ್ಲಿಯ ಕಾಜಿ ಮರಣದಂಡನೆ ಕೊಡೋ ಹಾಗೆ ಮಾಡಿ ಅವನ ಕಥೆಯನ್ನ ಮುಗಿಸ್ಬಿಡ್ತಾರೆ. ಈ ಕಡೆ ದಾರಾನನ್ನ ರಾಜಪುಟಾಣ, ಸಿಂಧು, ಕಚ್ಚು, ಸಿವಿಸ್ತಾನ್ ಮೊದಲಾದ ಕಡೆಗಳೆಲ್ಲ ಬೆನ್ನಟ್ಟಿ ಬೇಟೆಯಾಡಿ ಕೊನೆಗೂ ಸೆರೆ ಹಿಡಿತಾರೆ. ದಿಲ್ಲಿಗೆ ಕರ್ಕೊಂಡ್ಬಂದು ಹೀನ ಸ್ಥಿತಿಯಲ್ಲಿ ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡ್ತಾರೆ. ಇಸ್ಲಾಂಗೆ ವಿರುದ್ಧವಾದ ಧಾರ್ಮಿಕ ನಂಬಿಕೆಗಳನ್ನ ಪ್ರಚಾರ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಆಪಾದನೆಯನ್ನ ಅವನ ಮೇಲೆ ಉಲೇಮಾಗಳು ಹೇರಿಸೋ ಹಾಗೆ ಮಾಡಿ ಅವನಿಗೆ ಮರಣದಂಡನೆ ಕೂಡ ವಿಧಿಸೋ ಹಾಗೆ ಮಾಡ್ತಾರೆ. ದಾರಾನ ಶರೀರವನ್ನ ತುಂಡು ತುಂಡು ಮಾಡಿ ಆನೆ ಮೇಲಿಟ್ಟು ದಿಲ್ಲಿಯ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಧರ್ಮ ವಿರೋಧಿ ವಿಚಾರದಲ್ಲಿ ತೊಡಗೋರಿಗೆ ಈ ಥರದ ಗತಿ ಉಂಟಾಗುತ್ತೆ ಅಂತ ಕೂಡ ಎಲ್ಲರಿಗೂ ತೋರಿಸ್ತಾರೆ. ಅಕ್ಬರ್ ಬಾದಶಹರ ದುಷ್ಟ ಪರಂಪರೆಯ ಕೊನೆ ಹೆಸರು ನಾಶ ಆಗಿ ನಮ್ಮ ಧರ್ಮದ ಅಡಿಪಾಯ ಇನ್ಮೇಲೆ ಭದ್ರ ಆಯಿತು. ಇನ್ನು ಶೂಜಾನ ಕತೆ ಹೇಳೋದೇ ಬೇಡ. ಆ ಅವಿವೇಕಿ ಸೋತು ಕಾಡು ಸೇರ್ಕೋತಾನೆ, ಕಾಡು ಜನರಿಂದ ಕೊಲೆ ಆಗ್ತಾನೆ. ಇದೆಲ್ಲವನ್ನು ಗುರುಗಳು ಶಿಷ್ಯನ್ಗೆ ಹೇಳ್ತಾರೆ. ಆಗ ಶಿಷ್ಯ ಕೇಳ್ತಾನೆ, ದಾರಾ ಮತ್ತು ಶಹಜಹಾನ್ ಬಾದಶಹರ ಬೆಂಬಲಿಗರು ಯಾರು ಇವರನ್ನು ವಿರೋಧಿಸ್ಲಿಲ್ವೇ ಅಂತ ಕೇಳಿದಾಗ ಆತ ಹೇಳ್ತಾರೆ, ಯುದ್ಧ ನೈಪುಣ್ಯ ಮತ್ತು ಧೈರ್ಯ ಕ್ರೌರ್ಯಗಳಲ್ಲಿ ಔರಂಗಜೇಬರ ಮುಂದೆ ದಾರಾ ಏನು ಅಲ್ಲ ಅನ್ನೋದು ಆ ಅನೇಕ ಬೆಂಬಲಿಗರಿಗೂ ಕೂಡ ಗೊತ್ತಾಗಿತ್ತು. ಹಿರಿಯ ಬಾದಶಹರು ಈಗಾಗಲೇ ಮುದುಕರಾಗಿದ್ದಾರೆ, ಜೊತೆಗೆ ಮಾರಣಾಂತಿಕ ಕಾಯಿಲೆ ಕೂಡ ಬಂದಿದೆ. ಆಸ್ಥಾನಿಕರು ಯಾವತ್ತೂ ಗೆಲ್ಲೋ ಪಕ್ಷವನ್ನು ಹಿಡಿಯೋದಲ್ವೇ, ಹಾಗಾಗಿ ಅವರೆಲ್ಲರೂ ಔರಂಗಜೇಬ್ ಪರ ಹೋದ್ರು. ಇದಾದ ಮೇಲೆ ಒಂದೊಂದೇ ಸಂಗತಿಗಳು ಗೊತ್ತಾಗ್ತಾ ಹೋಯಿತು. ತಂದೆಯನ್ನ ಆಗ್ರಾ ಕೋಟೆಯಲ್ಲಿ ಸೆರೆ ಇಟ್ಟ ಮೇಲೆ ಔರಂಗಜೇಬ್ ದಿಲ್ಲಿನಲ್ಲಿ ಅಲಂಗೀರ್ ಘಾಜಿ ಅನ್ನೋ ಬಿರುದಿನ ಜೊತೆಗೆ ತಮಗ್ ತಾವೇ ಕಿರೀಟ ಧಾರಣೆಯನ್ನ ಮಾಡ್ಕೊಳ್ತಾರೆ. ಸಾಮ್ರಾಜ್ಯದ ಸಮಸ್ತ ಅಧಿಕಾರನು ತಮ್ಮ ಕೈಗೆ ಬಂತು ಅಂಥೇಳಿ ಇಡೀ ಸಾಮ್ರಾಜ್ಯಕ್ಕೆ ಘೋಷಣೆ ಮಾಡ್ತಕ್ಕಂತಹ ಕಲಾಪ ಇದು. ಗಡಿಬಿಡಿಯಲ್ಲಿ ಮಾಡ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ತಮ್ಮ ಮುರಾದನನ್ನು ಕೂಡ ಮುಗಿಸಿದ್ದಾಗಿರುತ್ತೆ. ದೊಡ್ಡಣ್ಣ ದಾರಾನನ್ನ ಬೆನ್ನಟ್ಟಿ ಮುಗಿಸೋದು, ಚಿಕ್ಕಣ್ಣ ಶೂಜಾನನ್ನ ಸೋಲಿಸಿ ಕೊನೆಗಾಣಿಸೋ ತರಾತುರಿ ಇವೆಲ್ಲನೂ ಇರುತ್ತೆ. ಅವರಿಬ್ರು ಬಂದು ಮೇಲೆ ಬಿದ್ದು ತಮ್ಮನ್ನ ಮುಗಿಸ್ಬಿಟ್ರೆ ಅನ್ನೋ ಒಂದು ಆತಂಕ ಕೂಡ ಅವ್ರಿಗಿರುತ್ತೆ. ಹಾಗಾಗಿ ಮೊಘಲ್ ಸಾಮ್ರಾಜ್ಯದ ಅದ್ದೂರಿಗೆ ತಕ್ಕ ಹಾಗೆ ಕಿರೀಟ ಧಾರಣೆ ಮಾಡ್ಕೊಳ್ಳೋಷ್ಟು ವ್ಯವಧಾನ ಅವ್ರಿಗೆ ಇರೋದಿಲ್ಲ. ವಾಸ್ತವವಾಗಿ ಸಾಮ್ರಾಜ್ಯದ ರಾಜಧಾನಿ ಅಂದ್ರೆ ಆಗ್ರಾ ನಗರ. ಆದ್ರೆ ಅಲ್ಲಿ ಕಿರೀಟ ಧಾರಣೆ ಸಿಂಹಾಸನ ರೋಣ ಸಿಂಹಾಸನಾರೋಹಣ ಆಗದೆ ಪೂರ್ಣ ಆಗೋದಿಲ್ಲ. ಆಗ್ರಾದ ವೈಭವ ದಿಲ್ಲಿಗೆ ಇರೋದಿಲ್ಲ. ಆದ್ರೆ ಅಪ್ಪ ಸೆರೆ ಇರೋ ಆ ಆಗ್ರಾದಲ್ಲಿ ಸಿಂಹಾಸನಾರೋಹಣ ಮಾಡ್ಕೊಳ್ಳೋದು ಔರಂಗಜೇಬ್ರಿಗೆ ಇಷ್ಟ ಇರಲಿಲ್ಲ. ಅವರು ಸ್ವಲ್ಪ ಅಳಕಿರುತ್ತೆ. ಸಾಮಂತರು, ಸುಬಹದಾರರು, ಹಿಂದೂಸ್ತಾನದ ಹೊರಗಡೆ ಇದ್ದ ಪ್ರಸಿದ್ಧ ಮುಸಲ್ಮಾನ್ ದೇಶಗಳ ಪ್ರತಿನಿಧಿಗಳು ಇವರೆಲ್ಲ ಬರದೆ ವೈಭವಕ್ಕೆ ಏನು ಮೆರುಗು ಬರೋದಿಲ್ಲ. ಆಯ್ತು, ಒಂದ್ ವೇಳೆ ಅವರೆಲ್ಲ ಬಂದ್ರೆ ಅಪ್ಪನನ್ನ ಸೆರೆ ಇಟ್ಟು ಇವನ್ ಪಟ್ಟಕ್ಕೆ ಏರ್ತಾ ಇದ್ದಾನೆ ಅಂತ ಅವರೆಲ್ಲ ನಗಬಹುದು. ಹಾಗಾಗಿ ತಮ್ಮ ದೇಶಗಳಿಗೆ ಅದೇ ರೀತಿನೇ ವರದಿನೂ ಮಾಡಬಹುದು ಅನ್ನೋ ಎಚ್ಚರ ಕೂಡ ಇವ್ರಿಗಿತ್ತು. ಇವರು ಅಪ್ಪನನ್ನ ಯಾಕೆ ಕೊಲೆ ಮಾಡಿಸ್ಲಿಲ್ಲ ಅಂದ್ರೆ, ಆಹಾರದಲ್ಲಿ ದಿನ ಸ್ವಲ್ಪ ಸ್ವಲ್ಪ ವಿಷ ಉಣಿಸಿದ್ರೆ ಯಾರಿಗೂ ಅನುಮಾನ ಬರದೆ ಎರಡು ಮೂರು ತಿಂಗಳಲ್ಲಿ ಮುದುಕ ತಾನೇ ಸತ್ತು ಹೋಗ್ತಿದ್ದ. ಯಾಕೆ ಬಿಟ್ರು? ಸಹೋದರರನ್ನ ಬದುಕಕ್ಕೆ ಬಿಟ್ಟಿದ್ರೆ ಅವರು ಒಂದಲ್ಲ ಒಂದು ದಿನ ತಮ್ಮ ಸಿಂಹಾಸನಕ್ಕೆ ಕೂತಾಗ್ತಾರೆ. ಆದ್ರೆ ಈ ಮುದುಕ ಅಪ್ಪ ಮತ್ತೆ ಸಂಚು ಹೂಡೋಕೆ ಅಥವಾ ಸಿಂಹಾಸನ ಏರೋಕೆ ಅವಕಾಶವೇ ಇಲ್ಲ, ಆ ಸಂಭವನೇ ಇಲ್ಲ. ಇನ್ ಯಾಕೆ ಕೊಲೆ ಮಾಡಿಸ್ಬೇಕು? ಔರಂಗಜೇಬ್ ಬಾದ್ಶಾಹರ ಮನಸ್ಸಲ್ಲಿ ಇರೋದನ್ನ ಯಾರಿಗೂ ಅರಿಯೋಕೆ ಸಾಧ್ಯವೇ ಇರಲಿಲ್ಲ. ಅವರು ಪವಿತ್ರ ಕುರಾನ್ ಮೇಲೆ ಆಣೆ ಮಾಡಿದಾಗ ಬಹಿರಂಗವಾಗಿ ಆಣೆಯನ್ನ ಮೀರೋದಿಲ್ಲ ಅನ್ನೋ ಒಂದು ನಂಬಿಕೆ ಕೂಡ ಇತ್ತು. ಆದ್ರೆ ಒಳಗೆ ಸಂಚು ಮಾಡಿ ಅವರು ಮಾಡಿದ ಆಣೆಗೆ ವಿರುದ್ಧವಾಗಿಯೇ ಅವರು ನಡೀತಾರೆ ಅಂತ ಕೂಡ ಎಲ್ಲರಿಗೂ ಗೊತ್ತಿತ್ತು.
ಇನ್ನು ಶಹಜಹಾನ್ ಬಾದಶಹರು ಮರಣ ಹೊಂದಿದ್ದು ಚಳಿಗಾಲದಲ್ಲಿ, ಹಿಂದೂಗಳ ಮಕರ ಸಂಕ್ರಾಂತಿ ಆದ ಒಂದು ವಾರದ ನಂತರ. ತಮ್ಮ ಧರ್ಮವನ್ನು ಆಚರಿಸೋಕ್ಕೆ ಎಷ್ಟೇ ನಿರ್ಬಂಧ ಇದ್ರೂ ಕೂಡ ಮಕರ ಸಂಕ್ರಾಂತಿ ದಿನ ಎಷ್ಟೋ ಜನ ಹಿಂದೂಗಳು ದಿಲ್ಲಿಯಿಂದ ಯಮುನಾ ನದಿಯ ಕೆಳಭಾಗಕ್ಕೆ ದೂರ ನಡೆದು ನದಿಗಳಲ್ಲಿ ಪಿತೃಗಳಿಗೆ ತರ್ಪಣ ಕೊಟ್ಟು ಬರೋದನ್ನ ನಾನು ನೋಡ್ತಾ ಇದ್ದೆ. ಅಂತಹ ಒಂದು ದಿನದ ಒಂದು ವಾರದ ನಂತರ ಔರಂಗಜೇಬ್ ದಿಲ್ಲಿಯಲ್ಲಿ ಬಾದಶಹರು ಅಂತ ಘೋಷಿಸಿಕೊಂಡು ಎಂಟು ವರ್ಷ ಆದ ನಂತರ ಶಹಜಹಾನ್ ಬಾದಶಹರು ಆಗ್ರಾದಲ್ಲಿ ಜೀವ ಬಿಟ್ರಂತೆ. ಅಂದರೆ ಅಲ್ಲಿಗೆ ಎಂಟು ವರ್ಷ ಶಹಜಹಾನ್ ಸೆರೆಯಲ್ಲಿ ಇದ್ದಿದ್ದು. ಅದುವರೆಗೂ ಆಗ್ರಾಕ್ಕೆ ಕಾಲಿಡ್ದಿದ್ದ ಔರಂಗಜೇಬ್ ತಮ್ಮ ಆ ವರ್ಷದ ಹುಟ್ಟುಹಬ್ಬವನ್ನ ಆಗ್ರಾದಲ್ಲಿ ಆಚರಿಸ್ಕೊಳ್ಳೋದು ಅಂತ ನಿಶ್ಚಯ ಮಾಡಿದ್ರು. ದಿಲ್ಲಿಯಲ್ಲಿ ಕಿರೀಟಧಾರಣೆ ಮಾಡಿಕೊಂಡ ವಾರ್ಷಿಕೋತ್ಸವ ಮತ್ತು ಹುಟ್ಟುಹಬ್ಬಗಳನ್ನು ಅವರು ವೈಭವದಿಂದ ಆಚರಿಸ್ಕೊತಾ ಇದ್ರು. ಅಲ್ಲದೆ ಈ ವರ್ಷ ಅವರಿಗೆ ಐವತ್ತನೇ ಹುಟ್ಟುಹಬ್ಬ ಆಗಬೇಕಾಗಿತ್ತು. ಇವೆಲ್ಲ ಸೇರಿ ಆಗ್ರಾದಲ್ಲಿ ನಡೆಯೋ ಆಚರಣೆ ಅದ್ದೂರಿಯಲ್ಲಿ ಅದ್ದೂರಿಯದಾಗಬೇಕು ಅಂತ ಕೂಡ ಯೋಜಿಸಿದ್ರು. ಸಾಮ್ರಾಜ್ಯದ ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ವಜ್ರ, ವೈಢೂರ್ಯ, ರೇಷ್ಮೆ, ಆನೆ, ಕುದುರೆ ಮೊದಲಾದ ಸಂಪತ್ತೆಲ್ಲ ಕಳೆದ ಎಂಟು ವರ್ಷಗಳಿಂದ ದಿಲ್ಲಿಯಲ್ಲಿ ಶೇಖರವಾಗಿದ್ವು. ಬೆರಗು ಮೂಡಿಸ್ತಕ್ಕಂತಹ ಕೋಟೆ ಕೊತ್ತಳಗಳು, ಅರಮನೆ ಮಹಲ್ಗಳು ಇವೆಲ್ಲ ಇದ್ದಿದ್ದು ಆಗ್ರಾದಲ್ಲಿ. ಅಲ್ಲದೆ ಇದುವರೆಗೂ ಸಾಮ್ರಾಜ್ಯಕ್ಕೆ ರಾಜಧಾನಿಯಾಗಿದ್ದು ಕೂಡ ಇದೇ ಆಗ್ರಾ. ಆದ್ರಿಂದ ಡೆಲ್ಲಿ ಸಂಪತ್ತನ್ನ ಆಗ್ರಕ್ಕೆ ಸಾಗಿಸಿ ಆ ಬೆರಗಿಗೆ ಈ ಕಣ್ಣು ಕೊರೆಸುವ ಐಶ್ವರ್ಯವನ್ನು ಸಮ್ಮಿಳಿಸಿ ಹತ್ತಿರದ ದೂರದ ಹಿಂದೂಸ್ತಾನದ ಆಚೆಯವರಿಗೆಲ್ರಿಗೂ ಕೂಡ ಪ್ರದರ್ಶನ ಮಾಡಬೇಕು ಅಂತ ಔರಂಗಜೇಬ್ ನಿಶ್ಚಯ ಮಾಡಿದ್ರು. ವೈಭವ ಪ್ರದರ್ಶನ ಇಲ್ಲದೆ ಪ್ರಜೆಗಳಲ್ಲಿ, ಅಧಿಕಾರಿಗಳಲ್ಲಿ, ಸಾಮಂತರಲ್ಲಿ, ಹೊರಗಡೆ ಇದ್ದ ಇತರರಿಗೂ ಕೂಡ ಚಕ್ರಾಧಿಪತಿಗಳಲ್ಲಿ ಭಯಭಕ್ತಿ ಹುಟ್ಟೋದು ಹೇಗೆ ಅಂತ ಅವರು ಯೋಚನೆ ಮಾಡಿದ್ರು. ರಾಜ್ಯಾಡಳಿತದ ಪ್ರಥಮ ನಿಯಮನೇ ಇದು. ದಿಲ್ಲಿಯಲ್ಲಿ ಶೇಖರಿಸಿದ ಐಶ್ವರ್ಯವನ್ನ ಒಂದು ಸಾವಿರದ ನಾನ್ನೂರು ಜೋಡೆತ್ತಿನ ಗಾಡಿಗಳಲ್ಲಿ ಹೇರಿ ಶಸ್ತ್ರಸಜ್ಜಿತ ಪಡೆ ಕಾವಲಿನಲ್ಲಿ ಆಗ್ರಾಗೆ ಸಾಗಿಸಿದ್ರು. ಅಷ್ಟು ಮಾತ್ರನೇ ಅಲ್ಲ, ನಮ್ಮ ಜನಾನದ ಪ್ರತಿಯೊಬ್ಬರು ಒಡವೆ, ವಸ್ತ್ರ, ಅಲಂಕಾರ ಸಾಮಗ್ರಿಗಳ ಜೊತೆಗೆ ಆಗ್ರಾಕ್ಕೆ ಹೊರಡಬೇಕು ಅನ್ನೋ ಆಜ್ಞೆ ಕೂಡ ಆಯಿತು. ಜನಾನ ದೊಡ್ಡದಿದ್ದಷ್ಟು ಪ್ರಜೆಗಳ ಮನಸ್ಸಿನ ಮೇಲೆ ಅದರ ಅಧಿಕ ಪರಿಣಾಮ ಆಗತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಬಾದಶಹರು ಸದಾ ದಿಲ್ಲಿಯಲ್ಲೇನು ಇರ್ತಿರ್ಲಿಲ್ಲ, ಯುದ್ಧಕ್ಕೋಸ್ಕರ ಬೇರೆ ಬೇರೆ ಕಡೆಗೆ ಹೋಗ್ತಾರೆ ಅನ್ನೋದು ಬಾದಶಾಹಿ ಜನಾನಕ್ಕೆ ಸೇರ್ಪಡೆ ಆದ ನಂತರ ನಾನು ತಿಳ್ಕೊಂಡಿದ್ದೆ. ಯುದ್ಧಕ್ಕೆ ಹೋಗುವಾಗ ಕೂಡ ಅವ್ರ ಜೊತೆಗೆ ಒಂದು ಮಿತವಾದ ಜನಾನ ಹೋಗ್ತಾ ಇರುತ್ತೆ ಅಂತ ಕೂಡ ಗೊತ್ತಿತ್ತು. ಆದ್ರೆ ಈಗ ಇಡೀ ಜನಾನನೇ ಆಗ್ರಕ್ಕೆ ಹೊರಟಿದೆ. ಅದರ ಪ್ರಯಾಣ ಮತ್ತು ಪ್ರಯಾಣದ ವ್ಯವಸ್ಥೆ ನನ್ನ ಕಲ್ಪನೆಗೂ ಮೀರಿತ್ತು.
ಅದೊಂದು ಚಲಿಸ್ತಕ್ಕಂತಹ ರಾಜಧಾನಿನೇ ಆಗ್ಬಿಟ್ಟಿತ್ತು. ಒಂದು ಗುಂಪು ಮೊದಲೇ ಹೋಗಿ ತಕ್ಕ ಸ್ಥಳದಲ್ಲಿ ಹಲವಾರು ಡೇರೆಗಳ ಗುಂಪನ್ನ ಹಾಕೋದು, ಜನಾನ ಅಲ್ಲಿಗೆ ಹೋಗಿ ತಂಗಿದ ತಕ್ಷಣ ಇನ್ನೊಂದು ಗುಂಪು ಮತ್ತೆ ವೇಗವಾಗಿ ಮುಂದಕ್ಕೆ ಹೋಗೋದು, ಇನ್ನೊಂದು ಸ್ಥಳವನ್ನ ಹುಡುಕಿ ಅಲ್ಲಿ ಡೇರೆಗಳ ಸಮೂಹವನ್ನ ಎಬ್ಬಿಸೋದು. ಹೀಗೆ ಎರಡು ಗುಂಪುಗಳ ಮುನ್ನಡೆತ ಸಾಗ್ತಾ ಇತ್ತು. ನನ್ನ ಗುರುಗಳು ಹಮ್ದುಲ್ಲಾ ಕುಫಿ ಅವರು ನನಗೆ ಹೇಳಿದ್ರು, ಔರಂಗಜೇಬ್ ಬಾದ್ಶಾಹರ ಮುತ್ತಜ್ಜ ಅಕ್ಬರ್ ಬಾದಶಾಹ ಕಾಲದಲ್ಲಿ ಜನಾನ ಸಂಚರಿಸಬೇಕಾದ್ರೆ ಒಂದೊಂದು ಗುಂಪಿನ ಡೇರೆ ಮತ್ತು ಇತರ ಸರಂಜಾಮನ್ನ ಸಾಗಿಸಕ್ಕೆ ನೂರು ಆನೆಗಳು, ಐನೂರು ಒಂಟೆಗಳು, ನಾನ್ನೂರು ಗಾಡಿಗಳು, ಒಂದು ನೂರು ಪಲ್ಲಕ್ಕಿ ಹೊರೋರು ಇರ್ತಿದ್ರಂತೆ. ಇವರ ರಕ್ಷಣೆಗೆ ಅಂತ ಐನೂರು ಯೋಧರು, ಒಂದು ನೂರು ಸಫಾಯಿ ಕರ್ಮಗಾರಿಗಳು, ಮುಂದಿನ ದಾರಿಯ ಕಲ್ಲು ಮಣ್ಣುಗಳನ್ನ ತೆರೆದು ಸಮ ಮಾಡಕ್ಕೆ ಐನೂರು ಜನ ಕೆಲಸಗಾರರು, ಒಂದ್ ನೂರು ಜನ ನೀರು ಹೊರೋರು, ಐವತ್ತು ಜನ ಬಡಗೆಗಳು, ಡೇರೆ ತಯಾರಿಕರು, ದುರಸ್ತಿಗಳು, ಸೂಡಿ ಹಿಡಿಯೋರು ಮೂವತ್ತು ಜನ, ಚರ್ಮದ ಕೆಲಸದವರು ಒಂದ್ ನೂರೈವತ್ತು ಜನ, ಕಸ ಗುಡಿಸೋರು ಎಲ್ಲರೂ ಇರ್ತಿದ್ರಂತೆ. ಅವರುಗಳು ಜನಾನದಲ್ಲಿ ತಮಗೆ ಬೇಕಾದ ಆಯ್ದ ಕೆಲವರನ್ನು ಮಾತ್ರ ಕರ್ಕೊಂಡು ಹೋಗ್ತಿದ್ರಂತೆ, ಇಡೀ ಜನಾನವನ್ನಲ್ಲ. ಆದ್ರೆ ಈಗ ಈ ಔರಂಗಜೇಬ್ ಸಾಹೇಬ್ರು ಇಡೀ ಜನಾನವನ್ನ ಆಗ್ರಕ್ಕೆ ಕರ್ಕೊಂಡು ಹೊರಟಿದ್ದಾರೆ. ಒಂದೊಂದು ಗುಂಪಲ್ಲೂ ಕೂಡ ಎರಡು ಸಾವಿರಕ್ಕೂ ಮೀರಿದ ಆನೆಗಳು, ಮೂರ್ನಾಲ್ಕು ಸಾವಿರ ಒಂಟೆಗಳು, ಸಾವಿರಗಟ್ಟಲೆ ಸಫಾಯಿಗಾರರು. ವಾಸ್ತವವಾಗಿ ಎಣ್ಸಕ್ ನನಗೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಹಮ್ದುಲ್ಲಾ ಅವರು ಕೂಡ ಲೆಕ್ಕ ನಂತರ ದೊರೆಯಿತಂತೆ. ಆದ್ರೆ ದಿಲ್ಲಿ ಮತ್ತು ಆಗ್ರಾದ ನಡುವೆ ರಾಜಮಾರ್ಗನೇ ಇದ್ದಿದ್ರಿಂದ ಮುಳ್ಳು ಗಿಡಗಂಟೆಗಳನ್ನ ಕಡಿದು ರಸ್ತೆ ಮಾಡೋ ಅಗತ್ಯ ಇರಲಿಲ್ಲ. ಡೇರೆಗಳಲ್ಲೂ ಕೂಡ ದಿವಾನ್ ಇ ಖಾಸ್, ದಿವಾನ್ ಇ ಆಮ್ ಅಂತ ಎರಡು ರೀತಿ ಇದ್ವು. ಬಾದಶಹರಿಗೆ ಪ್ರೀತಿ ಪಾತ್ರರಾದ ಮಹಿಳೆಯರಿಗೆ ಅಂತ ವಿಶೇಷವಾಗಿ ನಿರ್ಮಿತವಾದ ಡೇರೆ ಹತ್ತು ಗಜ ಉದ್ದ, ಆರು ಗಜ ಅಗಲ ಇರ್ತಿತ್ತು. ಅದರೊಳಗಡೆ ಚಿತ್ರ ಚಿತ್ತಾರಗಳ ದಪ್ಪ ಬಟ್ಟೆಗಳಿಂದ ವಿಂಗಡಿಸಲ್ಪಟ್ಟ ಕೋಣೆಗಳಿರ್ತಿದ್ವು. ಒಬ್ಬೊಬ್ಬ ಬೇಗಮರಿಗೂ ಕೂಡ ಒಂದೊಂದು ಕೋಣೆ. ನೆಲಕ್ಕೆ ಸುಮಾರು ಮೂರು ಅಂಗ್ಲ ದಪ್ಪವಾದ ರತ್ನಗಂಬಳಿಗಳಿರ್ತಿತ್ತು. ಒಳಗಡೆ ಎಲ್ಲ ಚಿನ್ನ ಮತ್ತು ಬೆಳ್ಳಿಯ ದಾರಿಗಳಿಂದ ಸುಂದರ ಕಸೂತಿ ಮಾಡಿರೋ ಅಲಂಕಾರಿಕ ವಸ್ತ್ರಗಳಿರ್ತಿತ್ತು. ಇಷ್ಟೆಲ್ಲ ಇದ್ರೂ ಕೂಡ ಜನಾನದ ಯಾವ ಮಹಿಳೆನೂ ಹೊರಗಿನ ಗಂಡಸರ ಕಣ್ಣಿಗೆ ಬೀಳೋ ಹಾಗಿಲ್ಲ. ಕಾವಲುಗಾರರು, ಪಲ್ಲಕ್ಕಿ ಹೊರೋರು, ಮಾಹುತರು ತಪ್ಪಿನೂ ತಮ್ಮ ದೃಷ್ಟಿನ ಮುಂದಿನ ದಾರಿ ವಿನ ಆ ಕಡೆ ಈ ಕಡೆ ಹೊರಳಿಸೋ ಹಾಗಿಲ್ಲ. ಒಂದು ವೇಳೆ ಹೊರಳಿಸಿದ್ರೆ ನಾಜೀರವರ ಮೇಲ್ವಿಚಾರಣೆಯಲ್ಲಿ ಮೊದಲ ಸುತ್ತಿನ ರಕ್ಷಕರಾಗಿ ನಡೀತಿದ್ದಂತಹ ನಪುಂಸಕ ಪಡೆ ಅವರುಗಳ ಚರ್ಮವನ್ನ ಸುಲಿದು ಬಿಡ್ತಿತ್ತು. ಆ ನಂತರ ಮುಂದಿನ ವಿಚಾರಣೆ ಮಾಡ್ತಾ ಇತ್ತು. ಕಣ್ಣುಗಳನ್ನ ಕುರುಡು ಮಾಡೋದು ಅಥವಾ ಕೈಕಾಲನ್ನ ಕತ್ತರಿಸೋದು, ಈ ತರ ಮೊದಲಾದ ಶಿಕ್ಷೆಗಳು ಜನಾನದವ್ರನ್ನ ನೋಡಿದವ್ರಿಗೆ ಸಿಗ್ತಿತ್ತು. ಹೀಗೇನೆ ಆಗ್ರಾ ತಲುಪಕ್ಕೆ ಸುಮಾರು ಎರಡು ವಾರ ಹಿಡೀತು. ಏಕೆಂದ್ರೆ ಗಾತ್ರ ಜಾಸ್ತಿ ಆದಷ್ಟು ವೇಗ ಕಡಿಮೆ ಆಗತ್ತಲ್ವಾ. ಸರಿ, ಆಗ್ರಾಕ್ಕೆ ಬಂದಾಯಿತು. ಆಗ್ರಾಕ್ಕೆ ಬಂದರೂ ಕೂಡ ನನ್ನ ಮತ್ತು ಹಮ್ದುಲ್ಲಾ ಅವರ ಸಂಪರ್ಕ ಕಡಿಮೆ ಆಗಲಿಲ್ಲ. ವರದಿಗಳನ್ನು ದಾಖಲಿಸೋ ಕಚೇರಿ ಅಲ್ಲಿಗೂ ಬಂತು. ಕೋಟೆ ಹೊರಗಡೆ ಅವರ ವಾಸಕ್ಕೆ ಅಂತ ಒಂದು ಮಹಲನ್ನು ಸರ್ಕಾರ ಬಿಡಿಸ್ಕೊಟ್ಟಿತ್ತು. ಪಾರ್ಸಿ, ತುರ್ಕಿ, ಅರಬ್ಬಿಗಳ ಪಾಠ ಆಗಲಿ ಬಿಡಲಿ, ನಾನು ಅವ್ರ ಮಹಲಲ್ಲಿ ಕ್ರಮವಾಗಿ ಕಾಣ್ತಿದ್ದೆ. ಪ್ರತಿದಿನವೂ ಅವ್ರು ನನ್ನ ತಲೆ ಸವರುತ್ತಿದ್ರು. ನನ್ನಲ್ಲಿ ಅವ್ರಿಗೆ ನಂಬಿಕೆ ವಿಶ್ವಾಸಗಳು ಎಷ್ಟು ಗಟ್ಟಿಯಾಗಿ ಬೆಳೆದವು ಅಂದರೆ ಬೇರೆ ಯಾರ ಕೈಲೂ ಹೇಳದೇ ಇದ್ದಂತಹ ಪ್ರಭುತ್ವದ ಒಳಸಂಗತಿಗಳನ್ನು ಅವರು ನನ್ನ ಕಿವಿಯಲ್ಲಿ ಉಸುರ್ತಾ ಇದ್ರು. ಅವರು ನನ್ನನ್ನು ತಮ್ಮ ಮಗ ಅಂತಲೇ ತಿಳ್ಕೊಂಡ್ಬಿಟ್ಟಿದ್ರು ಅಂತ ಕಾಣುತ್ತೆ. ಸಾಮ್ರಾಜ್ಯದ ಯಾವ ಯಾವ ಭಾಗದಲ್ಲಿ ವಿರೋಧ ಹೇಳ್ತಾ ಇದೆ, ಯಾವ ಯಾವ ಉಪಾಯದಿಂದ ಅದನ್ನು ಮೆಟ್ಟೆ ಹಾಕ್ತಾ ಇದ್ದಾರೆ, ಎಲ್ಲೆಲ್ಲಿ ಯುದ್ಧ ಅನಿವಾರ್ಯ ಆಗತ್ತೆ, ಯಾರ್ಯಾರಿಗೆ ದಳಪತಿ ಪದವಿಯಲ್ಲಿ ಬಡ್ತಿ ಕೊಡ್ತಾ ಇದ್ದಾರೆ, ಈ ಥರದ್ದೆಲ್ಲ ನನಗೆ ವರದಿ ಮಾಡ್ತಾ ಇದ್ರು. ದಕ್ಷಿಣದಲ್ಲಿ ಕೊಂಕಣ ಅಂತ ಒಂದು ಭಾಗ ಇದೆಯಂತೆ. ಮರಾಠ ಅಂಬ ಅನ್ನುವಂಥ ಜನರು ಆ ಗುಡ್ಡಗಾಡು ಪ್ರದೇಶದಲ್ಲಿ ಪ್ರಧಾನವಾಗಿರ್ತಾರಂತೆ. ಅಲ್ಲಿ ಶಿವ ಅನ್ನೋ ಒಬ್ಬ ಸರ್ದಾರ್ ಮೊಘಲರ ವಿರುದ್ಧ ಸಡ್ಡು ಹೊಡೆದು ನಿಂತಿದ್ದಾನಂತೆ. ಮೊಘಲ್ ಸೈನ್ಯವನ್ನ ಬೈಲಲ್ಲಿ ಮುಖಾಮುಖ ಎದುರಿಸುವಂತಹ ತಾಕತ್ತು ಅವನಿಗಿಲ್ಲ ಅಂತ ಕಾಣುತ್ತೆ. ವೇಗವಾಗಿ ಬರೋದು, ರಾತ್ರಿ ಅಥವಾ ಎಚ್ಚರ ತಪ್ಪಿದ ವೇಳೆ ಮಿಂಚಿನ ಹಾಗೆ ಮೇಲ್ ಬಿದ್ದು ಚೆಲ್ಲಾಪಿಲ್ಲಿ ಮಾಡೋದು, ಸಂಪತ್ತನ್ನು ದೋಚ್ಕೊಂಡು ಹೋಗ್ಬಿಡೋದು. ಮೊಘಲ್ ಸೈನ್ಯ ಸಂಚರಿಸ್ತಾ ಇರಬೇಕಾದ್ರೆ ಆಯಕಟ್ಟಿನ ಸ್ಥಳದಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲಿಂದಲೂ ನುಗ್ಗಿ ಕೊಚ್ಚಿ ಕತ್ತರಿಸಿ ಸೈನ್ಯದ ಖಜಾನೆಯನ್ನ ದೋಚಿಬಿಡೋದು. ಅವನ ಅಥವಾ ಅವನ ಕಡೆಯವರ ಹೆಸರು ಕೇಳಿದ್ರೆ ಮೊಘಲರು ಮಾತ್ರ ಅಲ್ಲ, ಸುತ್ತಮುತ್ತಲ ಇತರರು ಕೂಡ ನಡುಗೋ ಹಾಗಾಗ್ತಾ ಇತ್ತು. ಮುಸಲ್ಮಾನರ ಆಳ್ವಿಕೆಯನ್ನು ಕಿತ್ತೊಗೆದು ಹಿಂದೂಗಳ ಸಾಮ್ರಾಜ್ಯವನ್ನ ಕಟ್ಟೋದು ಈ ಶಿವನ ಮಹತ್ವಾಕಾಂಕ್ಷೆ ಆಗಿತ್ತಂತೆ. ಅವನು ಸೂರತ್ ತನಕ ಬಂದು ಮೊಘಲರ ರಕ್ಷಣೆಯಲ್ಲಿ ಕಡಲ ವ್ಯಾಪಾರದ ಭಾರಿ ಮಳಿಗೆಗಳನ್ನು ಸ್ಥಾಪಿಸಿ ಶ್ರೀಮಂತರಾಗಿದ್ದ ಪರಂಗಿಗಳನ್ನು ಕೂಡ ಕೊಳ್ಳೆ ಹೊಡ್ಕೊಂಡು ಹೋಗಿ ಪರಂಗಿಗಳ ದೃಷ್ಟಿಯಲ್ಲೂ ಕೂಡ ಮೊಘಲರು ಕೈ ಹರಿಯದವರು ಅಂತ ಅನ್ನಿಸ್ಬಿಟ್ಟಿತ್ತಂತೆ. ಬಿಜಾಪುರದ ಸುಲ್ತಾನ್ ಕಳಿಸಿದಂತಹ ಅಫ್ಜಲ್ ಖಾನ್ ಅನ್ನೋ ಒಬ್ಬ ಮಹಾಪ್ರಸಿದ್ಧ ದಳಪತಿಯನ್ನು ಸ್ವತಃ ಭೇಟಿಯಾಗೋ ತಂತ್ರದಿಂದ ಅವನು ಸಂಧಿಸ್ತಾನೆ. ಕಬ್ಬಿಣದ ಉಗುರುಗಳಿಂದ ಬಗೆದು ಕೊಂದುಬಿಟ್ಟು ಅವನ ಸೈನ್ಯವನ್ನು ದಿಕ್ಕಾಪಾಲು ಮಾಡಿ ಓಡಿಸ್ತಾನಂತೆ. ಇಂಥವನನ್ನ ಹೇಗಾದ್ರೂ ಮಾಡಿ ಸೋಲಿಸಿ ಸಾಧ್ಯವಾದರೆ ಸೆರೆ ಹಿಡಿದು ತರಬೇಕು ಅಂತ ಔರಂಗಜೇಬ್ ಬಾದಶಹರು ಜೈ ಸಿಂಗ್ ಅನ್ನೋ ಒಬ್ಬ ಮಹಾ ಮುತ್ಸದ್ದಿ ದಳಪತಿಯನ್ನ ಅಲ್ಲಿಗೆ ಕಳಿಸಿದ್ರಂತೆ. ಅಂಬೇರ್ನ ರಾಜಕುಮಾರನಾಗಿದ್ದ ಈ ಜಯಸಿಂಗ್ ಅನ್ನೋನು ಎಂಟನೇ ವಯಸ್ಸಿಗೆ ತಂದೆಯನ್ನ ಕಳ್ಕೊಂಡಿದ್ನಂತೆ. ಆವತ್ತಿನಿಂದಲೇ, ಅಂದ್ರೆ ತಂದೆಯನ್ನ ಕಳ್ಕೊಂಡ ದಿನದಿಂದಲೇ ಮೊಘಲ್ ಸೈನ್ಯದಲ್ಲಿ ದಳಪತಿಯ ಹುದ್ದೆಯನ್ನ ಪಡೆದು ಹದಿಮೂರನೇ ವಯಸ್ಸಿಗಾಗಲೇ ಅಂಬೇರ್ನ ಸಿಂಹಾಸನವನ್ನು ಹತ್ತಿ ಮೊಘಲ್ ಸೈನ್ಯದ ಭಾಗವಾಗಿ ಅನೇಕ ಯುದ್ಧದಲ್ಲಿ ಭಾಗವಹಿಸಿದ್ನಂತೆ. ಮುಸ್ಲಿಮರ ಮಧ್ಯೆನೇ ಬೆಳೆದ ಅವನಿಗೆ ಅವರ ರೀತಿ ರಿವಾಜುಗಳು, ಧರ್ಮಕರ್ಮಗಳು, ತುರ್ಕಿ, ಪಾರ್ಸಿ, ಉರ್ದು ಭಾಷೆಗಳಲ್ಲದೆ ಅವರ ಯುದ್ಧ ತಂತ್ರ, ರಾಜ್ಯಾಡಳಿತ ತಂತ್ರಗಳು, ಕುತಂತ್ರಗಳು ಎಲ್ಲವೂ ಕರಗತವಾಗಿತ್ವಂತೆ.
ಔರಂಗಜೇಬ್ ಬಾದಶಹರಿಗಂತೂ ಅತ್ಯಂತ ನಂಬಿಕೆಯ ಬಂಟ ಅವನು. ಅವ್ರಿಗಿಂತ ಸುಮಾರು ಹತ್ತು ವರ್ಷಕ್ಕೆ ಹಿರಿಯನಾದವನು. ಸಿಂಹಾಸನಕ್ಕೋಸ್ಕರ ಅವರು ಸೋದರರ ವಧೆಯನ್ನು ಮಾಡಿ ತಂದೆಯನ್ನ ಸೆರೆಯಲ್ಲಿಟ್ಟಾಗ ಕೂಡ ಅವ್ರ ಜೊತೆಗೆ ನಿಂತು ಬೆಂಬಲಿಸಿದವನಂತೆ. ಬೆಂಬಲಿಸಿದ್ದು ಅವ್ರ ಮೇಲಿನ ಮಮತೆ ಅಥವಾ ನಿಷ್ಠೆಯಿಂದಲೋ ಅಥವಾ ಗೆಲ್ಲೋ ಕುದುರೆಯನ್ನ ಬೆಂಬಲಿಸ್ತಿದ್ರೆ ಅದು ಗೆದ್ದ ಮೇಲೆ ತನ್ನನ್ನು ತುಳಿದು ಸಾಯಿಸುತ್ತೆ ಅನ್ನೋ ಮುನ್ನೆಚ್ಚರಿಕೆಯಿಂದಲೋ ಗೊತ್ತಿಲ್ಲ ಅಂತ ನನ್ನ ಗುರು ಹಮ್ದುಲ್ಲಾಹ್ ಅವರು ಹೇಳ್ತಾ ಇದ್ರು. ದಕ್ಷಿಣಕ್ಕೆ ಹೋದ ಅವನು ಇಡೀ ದಕ್ಷಿಣವನ್ನ ಶಿವಾಜಿ ವಿರುದ್ಧ ತಿರುಗಿಸೋ ಪ್ರಯತ್ನವನ್ನ ಮಾಡದ್ನಂತೆ. ಅಂದ್ರೆ ಈ ಜಯಸಿಂಗ್ ಅನ್ನೋನು. ಈಗ ಶಿವಾಜಿ ವಿರುದ್ಧ ತಮ್ಮ ಪಕ್ಷವನ್ನು ವಹಿಸಿದ್ರೆ ತಾನು ಮೊಘಲರಿಗೆ ಕೊಡಬೇಕಾದಂತಹ ವಾರ್ಷಿಕ ಪಗುದಿಯನ್ನ ಕಡಿಮೆ ಮಾಡಿಸೋದಾಗಿ ವಿಜಾಪುರದ ಆದಿಲ್ ಶಾಗೆ ಆಸೆ ಹುಟ್ಟಿಸ್ತಾನಂತೆ. ತನ್ನದೇ ನೌಕಾ ಸೈಕ್ಯ ಸೈನ್ಯವನ್ನು ಕಟ್ಟಿದ್ದ ಶಿವನನ್ನ ನಾಶ ಮಾಡಿದ್ರೆ ನಿಮಗೆ ಕಡಲಿನಲ್ಲಿ ಪ್ರತಿಸ್ಪರ್ಧಿ ಇರೋದಿಲ್ಲ ಅನ್ನೋ ಭರವಸೆಯನ್ನ ಗೋವಾದಲ್ಲಿ ನೆಲೆಯೂರಿದ್ದ ಪೋರ್ಚುಗೀಸರನ್ನಾಗೆ ಹೇಳಿ ಅವರನ್ನ ತನ್ನ ಕಡೆ ಸೇರಿಸ್ಕೊಳ್ತಾನೆ. ದಕ್ಷಿಣದಲ್ಲಿದ್ದ ಸಣ್ಣ ಪುಟ್ಟ ಹಿಂದೂ ರಾಜರು ಜಮೀನ್ದಾರರ ಹತ್ರಕ್ಕೆ ತನ್ನ ಕೈ ಕೆಳಗಡೆ ಇದ್ದ ಬ್ರಾಹ್ಮಣ ಅಧಿಕಾರಿಗಳನ್ನ ಕಳಿಸ್ತಾನೆ. ಈಗ ಶಿವಾಜಿ ವಿರುದ್ಧ ಕಾಯಕ್ಕೆ ಬಂದಿರೋನು ಹಿಂದೂ ಧರ್ಮದ ಜಯಸಿಂಹ, ನಾವು ಬ್ರಾಹ್ಮಣರು, ಶಿವಾಜಿ ಒಬ್ಬ ದರೋಡೆಕಾರ. ಈಗ ನೀವು ನಮ್ಮ ಪಕ್ಷವನ್ನು ವಹಿಸಿದ್ರೆ ನಿಮ್ಮ ಮೇಲೆ ದರೋಡೆ ಮಾಡ್ತಿದ್ದವನ್ನ ಮಟ್ಟ ಹಾಕಬಹುದು ಅನ್ನೋ ಒಂದು ಕೈತವ ಕೂಡ ಮಾಡಿದ್ನಂತೆ. ಇದಲ್ಲದೆ ತಲಾ ಮೂರು ಸಾವಿರ ಅಶ್ವದಳದ ಶಿವಾಜಿಯ ದಳಪತಿಯಾದ ಆತ್ಮಾಜಿ ಮತ್ತು ಅವನ ಇಬ್ಬರ ಸಹೋದರರು, ಇನ್ನೊಬ್ಬ ದಳಪತಿ ಕಹರ್ ಕೋಲಿ, ಇವರುಗಳಿಗೆ ಗುಟ್ಟಿನಲ್ಲಿ ಭಾರಿ ಮೊತ್ತದ ಲಂಚವನ್ನು ಕೂಡ ಕೊಟ್ಟು ತಾನು ಸೂಚಿಸಿದ ಸಮಯದಲ್ಲಿ ಯುದ್ಧರಂಗದಿಂದ ಹಿಂದಕ್ಕೆ ಸರಿದು ಶಿವಾಜಿಗೆ ಮೋಸ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಅವನು ಮಾಡಿದ. ಒಟ್ಟಲ್ಲಿ ಪುರಂದರಗಡ ಅನ್ನೋ ಒಂದು ಕೋಟೆನಲ್ಲಿ ಕೊನೆ ಮುಟ್ಟಿದ ಈ ಯುದ್ಧದಲ್ಲಿ ಶಾಂತಿ ಪ್ರಸ್ತಾವನೆ ಮಾಡದೆ ಶಿವಾಜಿಗೆ ಬೇರೆ ದಾರಿನೇ ಇರಲಿಲ್ಲ. ಮೊಘಲರ ಪರವಾಗಿ ಶಿವಾಜಿಯ ವಿರುದ್ಧವಾಗಿ ಜಯಸಿಂಗನ ಕೈ ಕೆಳಗಡೆ ಕಾದ್ದವರೆಲ್ಲರೂ ಕೂಡ ಈ ರಜಪೂತ್ರನೇ. ಶಾಂತಿ ಸಂಧಾನದಲ್ಲೂ ಕೂಡ ಶಿವಾಜಿ ಮೊಘಲರನ್ನ ಪೂರ್ತಿ ನಂಬಿರೋದಿಲ್ಲ. ಶಿವಾಜಿ ತನ್ನನ್ನ ತಾನು ಒಪ್ಪಿಸ್ಕೊಂಡ್ರೆ ಔರಂಗಜೇಬ್ ಬಾದಶಹರು ಶಿವಾಜಿಯನ್ನ ಇಡೀ ದಕ್ಕನ್ನಿನ ಆಡಳಿತಗಾರನಾಗಿ ನೇಮಿಸ್ತಾರೆ ಅನ್ನೋ ಒಂದು ಅಸ್ಪಷ್ಟ ಭರವಸೆಯನ್ನು ಕೂಡ ಜಯಸಿಂಗ್ ನೀಡಿದ. ಔರಂಗಜೇಬನನ್ನ ನಂಬಬೇಡಿ, ಅವನನ್ನ ಕಾಣ್ಲಿಕ್ಕೆ ಹೋದ್ರೆ ಸೆರೆ ಹಿಡಿದು ಕೊಲ್ಲಿಸಿಯಾನು ಅಂತ ಸಂಗಡಿಗರು ಎಚ್ಚರಿಕೆ ಕೊಟ್ಟಿದ್ರು ಕೂಡ ಶಿವಾಜಿ ಹೊರಟು ಆಗ್ರವನ್ನ ತಲುಪ್ತಾನೆ. ಶಿವಾಜಿಗೆ ಸಲ್ಲುತ್ತೆ ಅಂತ ಹೇಳ್ಬಿಟ್ಟು ಜಯಸಿಂಗ್ ಭಾಷೆ ಕೊಟ್ಟಿದ್ದ ಪುರಸ್ಕಾರ ಶಿವಾಜಿಗೆ ಆಗ್ರಾದ ದರ್ಬಾರಿನಲ್ಲಿ ಸಿಕ್ಕೋದಿಲ್ಲ. ಹಾಗಾಗಿ ರೇಗಿದ ಶಿವಾಜಿ ದರ್ಬಾರಲ್ಲೇ ಉಚಾಯಿಸಿ ಮಾತಾಡ್ಬಿಟ್ನಂತೆ. ಬಾದಶಹರಿಗೆ ಕೋಪ ಬಂತು. ಅವನನ್ನ ಮುಗಿಸ್ಬಿಡ್ಬೇಕು ಅಂತ ಹೇಗೂ ನಿಶ್ಚಯ ಮಾಡಿದ್ರು. ಈಗ ನೆಪ ಕೂಡ ಸಿಕ್ತು. ಅವನನ್ನ ಗೃಹ ಬಂಧನದಲ್ಲಿ ಇರಿಸಿದ್ದಾರೆ. ಅವನನ್ನ ಹೇಗ್ ಮುಗಿಸ್ತಾರೋ ನೋಡ್ಬೇಕು ಅಂತ ಹೇಳ್ಬಿಟ್ಟು ಹಮ್ದುಲ್ಲಾ ಗುರುಗಳು ನನಗೆ ಆ ಕಥೆಯನ್ನೆಲ್ಲ ಹೇಳಿದ್ರು. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.